ಸದ್ಯ ಫೋಟೋ ಕ್ರೇಜ್ ಎಲ್ಲ ಜನರೇಷನ್ನಲ್ಲೂ ಇದೆ. ಅದರಲ್ಲೂ ghibli photos ಕ್ರೇಜ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಸೆಲೆಬ್ರಿಟಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೂ ಸ್ಟುಡಿಯೋ ಘಿಬ್ಲಿಯಲ್ಲಿ ತಮ್ಮ ಫೋಟೋಗಳನ್ನ ಕಾರ್ಟೂನ್ ಇಮೇಜ್ಗಳಾಗಿ ಪರಿವರ್ತಿಸಿ ಎಲ್ಲರೂ ಖುಷಿ ಪಡ್ತಿದ್ದಾರೆ. ಆದರೆ ಲೂಸಿಯಾ ಜನೆಸ್ಕಿ ಹೆಸರಿನ ಖಾತೆಯಲ್ಲಿ ಪೋಸ್ಟ್ ಮಾಡಿದ ತಜ್ಞರೊಬ್ಬರು ಈ ಆಪ್ನ ಬಳಕೆದಾರರು ತಮ್ಮ ಫೋಟೋಗಳನ್ನ ಅಪ್ಲೋಡ್ ಮಾಡಿದ ಬಳಿಕ ಆ ಫೋಟೋಗಳ ಬಳಕೆಯ ಮೇಲಿನ ಸಂಪೂರ್ಣ ನಿಯಂತ್ರಣ ಅಂದ್ರೆ ಕಂಟ್ರೋಲ್ ಅನ್ನ ಕಳೆದುಕೊಳ್ಳೋದ್ರಿಂದ ಎಐನ ಗೌಪ್ಯತಾ ನೀತಿ ಬಳಕೆದಾರರ ಇನ್ಪುಟ್ ಅನ್ನ ಮಾದರಿ ತರಬೇತಿಗಳಾಗಿ ಬಳಸ್ಕೊಳ್ಬಹುದು. ಇದರಿಂದ ಅಪಾಯ ಕೂಡ ಹೆಚ್ಚಾಗಿದೆ. ಜೊತೆಗೆ ಯೂಸರ್ಸ್ ಫೋಟೋ ಅಪ್ಲೋಡ್ ಮಾಡಿದ ಬಳಿಕ ಫೋಟೋ ಮೇಲೆ ಯಾವುದೇ ಹಕ್ಕು ಕೂಡ ಇರೋದಿಲ್ಲ. ಹಾಗಾಗಿ ತಮ್ಮ ಉದ್ದೇಶಗಳಿಗೂ ಮಾನಹಾನಿ ಹಾಗೂ ಕಿರುಕುಳ ಹಾಗೂ ಬೇರೊಬ್ಬರ ಗುರುತನ್ನ ಕದಿಯುವ ಮೂಲಕ ನೀವು ಅಪ್ಲೋಡ್ ಮಾಡುವ ಫೋಟೋಗಳನ್ನ ದುರುಪಯೋಗ ಪಡಿಸಿಕೊಳ್ಳುವಂತಹ ಜೊತೆಗೆ ವೈಯಕ್ತಿಕ ಫೋಟೋಗಳನ್ನ ಕೂಡ ವೈಯಕ್ತಿಕಗೊಳಿಸಿದ ಜಾಹೀರಾತುಗಳಿಗೆ ಹಾಗೆ ಮೂರನೆಯ ವ್ಯಕ್ತಿಗಳಿಗೆ ಮಾರಾಟ ಮಾಡುವ ಮೂಲಕ ತಪ್ಪು ಉದ್ದೇಶಗಳಿಗೂ ಕೂಡ ಬಳಸ್ಕೊಳ್ಬಹುದು. ಹಾಗಾಗಿ ಈ ಎಲ್ಲಾ ಅಂಶಗಳನ್ನ ಪರಿಗಣಿಸಿ ಬಳಕೆದಾರರು ತಮ್ಮ ವೈಯಕ್ತಿಕ ಫೋಟೋ ಅಪ್ಲೋಡ್ ಮಾಡುವ ಮುನ್ನ ಎಚ್ಚರಿಕೆಯನ್ನ ವಹಿಸಬೇಕು ಅಂತ ಹೇಳಿದ್ದಾರೆ.